ನಮ್ಮ ಭಾಷೆ ಪ್ರಶ್ನೋತ್ತರಗಳು. ಮುಖ್ಯ ಪ್ರಶ್ನೆ 6, ಹೊಂದಿಸಿ ಬರೆಯಿರಿ. ಹೊಂದಿಸಿ ಬರೆಯಲಾಗಿದೆ. ವ್ಯಾವಹಾರಿಕ ಶ್ರವಣ, ದಾಸರು ಕೀರ್ತನೆಗಳು, ದಿವಾನ ಅನ್ಯದೇಶ, ಗ್ರಾಂಥಿಕ ಚಾಕ್ಷುಕ, ಶಿವಶರಣರು ವಚನಗಳು. ಪ್ರಾಯೋಗಿಕ ಅಭ್ಯಾಸ. ಮುಖ್ಯ ಪ್ರಶ್ನೆ 1, ಕೊಟ್ಟಿರುವ ಪದಗಳನ್ನು ಸ್ವಂತ ವಾಕ್ಯದಲ್ಲಿ ಬಳಸಿ. ವಿಚಾರ ವಿನಿಮಯ. ಸ್ವಂತ ವಾಕ್ಯ: ನಮ್ಮ ಶಾಲೆಯಲ್ಲಿ ಪರಿಸರ ಸಂರಕ್ಷಣೆ ಕುರಿತು ವಿಚಾರ ವಿನಿಮಯ ನಡೆಯಿತು. 2, ಸಂಶೋಧಕ. ಸ್ವಂತ ವಾಕ್ಯ: ನನ್ನ ಅಕ್ಕ ಸಮಾಜಶಾಸ್ತ್ರದ ಸಂಶೋಧಕಿಯಾಗಿ ಗ್ರಾಮೀಣ ಜೀವನದ ಬದಲಾವಣೆಗಳನ್ನು ಅಧ್ಯಯನ ಮಾಡುತ್ತಿದ್ದಾಳೆ. ಪರಿಷ್ಕರಿಸು. ಸ್ವಂತ ವಾಕ್ಯ: ನಮ್ಮ ಚಿಕ್ಕಪ್ಪ ಹಳೆಯ ಮನೆಗೆ ಹೊಸ ಬಣ್ಣ ಹಚ್ಚಿ ಒಳಾಂಗಣವನ್ನು ಪರಿಷ್ಕರಿಸಿದರು. ಪ್ರಗತಿ ಪಥ. ಸ್ವಂತ ವಾಕ್ಯ: ಹೋಟೆಲ್ ಉದ್ಯಮದಲ್ಲಿ ನನ್ನ ಅಣ್ಣನ ನಿರಂತರ ಪರಿಶ್ರಮವು ಅವನನ್ನು ಪ್ರಗತಿ ಪಥದತ್ತ ಕೊಂಡೊಯ್ದಿತು.